ವೈ ಏನಾಯ್ತದು? ಯಾಕೆ ಕಪ್ಪು ಪಟ್ಟಿ?
ಇವತ್ತು ಲಿಂಗಾಯತರ ಮೇಲೆ ಏನು ದೌರ್ಜನ್ಯ ಆಗಿತ್ತು, ಆ ದೌರ್ಜನ್ಯದ ಕರಾಳ ದಿನ ಇವತ್ತು. ಇವತ್ತು ಒಂದು ವರ್ಷ ಆಯ್ತು ಲಿಂಗಾಯತರ ಮೇಲೆ ದೌರ್ಜನ್ಯ ಆಗಿ, ಅದ್ರ ಮೇಲೆ ಸರ್ಕಾರ ಒಂದು ವಿಚಾರಣಾ ಆಯೋಗ ಮಾಡಿತ್ತು.
ಸರಿ ಆಯ್ತು, ಆಯ್ತು ಸರಿ ಆಯ್ತು, ಈಗ ಬಿಡಿ.
ಆ ವಿಚಾರಣಾ ಆಯೋಗ ರಿಪೋರ್ಟ್ ಕೂಡ ಕೊಟ್ಟೈತಿ.
ಈಗ ಅಶೋಕ್ ನೋಡಿ, ಆಯ್ತು, ಈಗ ಮತ್ತೆ ಅದು ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಇನ್ನೂ ಒಬ್ಬರ ಮೇಲೆ ಕೂಡ ಆಕ್ಷನ್ ತೆಗೆದುಕೊಂಡಿಲ್ಲ.
ಈಗ ಅಶೋಕ್ ಅವರೇ, ಸಾರಿ, ನಮ್ಮ ಪ್ರದೀಪ್ ನಾಯ್ಕ ನೋಡಿ, ಸರಿಯಲ್ಲ ನೋಡಿ, ಆಯ್ತು.
ಇನ್ನೂ ಒಬ್ಬರ ಮೇಲೆ ಕೂಡ ಆಕ್ಷನ್ ತೆಗೆದುಕೊಂಡಿಲ್ಲ. ನಮಗೆ ಸರ್ಕಾರ ಹೇಳಿ ಏನ್ ಆಕ್ಷನ್ ತೆಗೆದುಕೊಳ್ತೈತಿ, ನಮ್ಮ ಬೇಡಿಕೆಗಳದಾವ, ಅದ್ರ ಬಗ್ಗೆ ಈ ಸರ್ಕಾರ ಏನ್ ಮಾಡ್ತೈತೆ ಅದನ್ನ ಹೇಳಿ, ಅವಾಗ ನಾವು ಮಾಡ್ತೇವೆ.
ಯಾವುದೇ ಒಂದು ನೀವು ನೋಡಿ, ಒಂದು ನೀವೆಲ್ಲ ಸೀನಿಯರ್ ಮೆಂಬರ್ಸ್ ಇದ್ದೀರಿ, ಒಂದು ನಿಯಮ ಇದೆ. ಆಯ್ತು, ನಿಯಮ ಇದೆ ಅಲ್ಲ, ಯಾಕೆ ಈ ರೀತಿ ಮಾಡ್ತೀರಿ? ಯಾವೆಲ್ಲ ಸೀನಿಯರ್ ಮೆಂಬರ್ಸ್ ಗೊತ್ತಿದೆ,
ಈಗ ಕರಿಪಟ್ಟಿ ಹಾಕಿದ್ದ ಅದಕ್ಕಂತ ಕೇಳ್ತಾರೆ.
ಅದು ಸರಿಯಲ್ಲ.
ಕರಿಪಟ್ಟಿ ಹಾಕಿದ್ದನ್ನು ಸರ್ಕಾರಕ್ಕೆ ನೆನಪು ಮಾಡಿಕೊಡ್ಲಿಕ್ಕೆ ಅಲ್ಲ, ನೀವು ಸರ್ಕಾರ ಅದಕ್ಕೆ ಬಗ್ಗೆ ಹೇಳಿ.
ಇಷ್ಟು ಅಲ್ಲ ನೋಡಿ, ನೀವು ಡೆಪ್ಯೂಟಿ ಲೀಡರ್ ಆಗಿದ್ದೀರಿ, ನಿಮಗೆ ಗೊತ್ತಿರುವಂಥ ವಿಚಾರ ಅದು ಮತ್ತೆ ಚರ್ಚೆ ಮಾಡುವ. ಈಗ ಇದನ್ನು ಕಟ್ಟಿ ಏನು ಮಾಡ್ಲಿಕ್ಕಿದೆ?
ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ, ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ.
ಆಯ್ತು, ಅದನ್ನು ದೇವ್ಕೊಂಡು ಕ್ಲಿಯರ್ ಮಾಡಿ. ಆಯ್ತು, ಇದನ್ನು ಕೊಡ್ತೇನೆ. Your should be a model to others. ನೀವು ಬೇರೆಯವ್ರಿಗೆ ಮಾದರಿ ಆಗ್ಬೇಕಲ್ಲ.
ಅಲ್ಲ, ನೀವು ಹೇಳ್ರಿ, ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಕೊಡ್ತೇವೆ ನೆಕ್ಸ್ಟ್. ಈಗ ಆ ಕಡೆ ನಿಮಗೆ ಮಾತಾಡೋಕೆ
ತೆಗೆದ್ಬಿಡಪ್ಪ,
ಅಧ್ಯಕ್ಷರೇ,
ಚರ್ಚೆಗೆ ಕೊಡ್ಬೇಕು. ಹಾಗಾದ್ರೆ ಇದ್ರ ಬಗ್ಗೆ ಚರ್ಚೆ ಕೊಡ್ರಿ, ಅವಾಗ ಇದು
ಕೊಡ್ತೇವೆ, ಕೊಡ್ತೇವೆ.
ಅಧ್ಯಕ್ಷರೇ,
ಮಾಡ್ತೀವಿ.
ಚರ್ಚೆ ಕೊಡಿ, ಅವರು ತೆಗಿತಾರೆ. ಅವರು ಚರ್ಚೆ
ಅಲ್ಲಿಗ ನೆಕ್ಸ್ಟ್ ಮಾತಾಡ್ಲಿಕ್ಕೆ ಅವ್ರಿಗೆ ಇರುವಂಥದ್ದು.
ಕಾನೂನು ಸಚಿವರೇನ
ಸಿ, ಒಂದು ರೂಲ್ಸ್ ಅಂತ ಇದೆಯಲ್ಲ,
ಅಲ್ಲ ಅಧ್ಯಕ್ಷರೇ,
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ರೂಲ್ಸ್ ಅಂತ ಇರ್ತದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವಿಲ್ಲಿ ಉಪಸಭಾ ಅಧ್ಯಕ್ಷರಾಗಿದ್ದೀರಿ. ಅವಾಗ ಎಷ್ಟು ಸಲ ಎದ್ದಿದ್ದೀರಿ ಗೊತ್ತಿದೆ ನಿಮ್ಗೆ?
ಮಾನ್ಯ ಅಧ್ಯಕ್ಷರೇ,
ಯಾರಿಗೂ ನಾವು ಅದು ಮತ್ತೆ ಮಾಡಲಿಲ್ಲ.
ಎಷ್ಟು ಕಪ್ಪಟ್ಟಿ ಹಾಕಿದ್ರಿ ಗೊತ್ತಿದೆಯಾ?
ಮಾನ್ಯ ಅಧ್ಯಕ್ಷರೇ,
ನಾನು ನೋಡಿದ್ದೀನಿ.
ತಾವು ಗಮನಿಸಿರ್ತಕ್ಕಂಥದ್ದನ್ನು ನಾನು ಗಮನಿಸಿದೆ. ಆದರೆ ಸ್ನೇಹಿತರಾಗಿ ಅವ್ರಿಗೆ ಏನು ಅಂತ ಕೇಳಿಬಿಟ್ಟೆ ನಾನು, ಅಷ್ಟಕ್ಕೆ ಸುಮ್ಮನಾದೆ. ತಾವು ಗಮನಿಸಿದ್ದು ಈ ಸದನದ ಗೌರವವನ್ನು ಎತ್ತಿ ಹಿಡಿಬೇಕಾಗಿರ್ತಕ್ಕಂಥ ದೃಷ್ಟಿಯಿಂದ ನಿಯಮಗಳನ್ನು ತಾವು ನೋಡಿರೋದು ಮಾನ್ಯ ಬೆಲ್ಲದವ್ರ ಗಮನಕ್ಕೂ ನಾನು ತರ್ತೇನೆ. ಸದನದಲ್ಲಿ ಬಾವುಟಗಳು, ಲಾಂಛನಗಳು ಅಥವಾ ಯಾವುದೇ ನಿಶಾನೆಗಳನ್ನು ಪ್ರದರ್ಶಿಸತಕ್ಕದ್ದಲ್ಲ. ಇದು ಈ ಸದನದ ನಿಯಮ. ಈ ನಿಯಮಗಳನ್ನು ಪಾಲನೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯೊಳಗೆ ನಾನು ತಮಗೆ ವಿನಂತಿ ಮಾಡ್ತೀನಿ, ಆ ರೀತಿಯಾಗಿರ್ತಕ್ಕಂಥದ್ದಾಗಬಾರ್ದು. ತಾವು ಅದಕ್ಕೆ ಸ್ಪಂದಿಸಿದ್ರಿ, ಅದಕ್ಕೆ ನಾನು ನಿಮಗೆ ಅಭಿನಂದಿಸ್ತೇನೆ.
Thank you.
ಅವ್ರಿಗೆ ಯಾವ ಸಂದರ್ಭದಲ್ಲಿ ಅವಕಾಶ ಕೊಡಿ ನಮ್ಮ ಉಪನಾಯಕರಿಗೆ. ಸಮನ ಅವ್ರು ಸೆಳೆದಿದ್ದಾರೆ, ಈಗ ಗಮನ ಸೆಳೆದಿದ್ದಾರೆ. ಇಲ್ಲ, ಒಳ್ಳೇದಲ್ಲ. ಲೀಡರ್ಶಿಪ್ ಅಂದ್ರೆ ಅದೇ ಅದೇ ಬೆಳಿಬೇಕು.
ಆಯ್ತು, ಮುಂದುವರಿಸಿ.
ನೀವು ಕಿತಾಪತಿ ಮಾಡಬೇಡ್ರಿ ಅಂತಂದ್ರೆ ಕಿತಾಪತಿ ಮಾಡಕ್ ಶುರು ಮಾಡಿ.
ಬೆಲ್ಲ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಲಿ.
ಅದರಿಂದ ಈಗಾಗಲೇ ಸಚಿವರ.